ಅವರ ಅಕ್ಕವ್ರದ್ದು ಮದುವೆ ಕೂಡ ಇದೆ. ನಾನು ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ತೀನಿ, ಇಡೀ ಕರ್ನಾಟಕದ ಜನ ಈ ವಿಡಿಯೋ ಶೇರ್ ಮಾಡಿದ್ರೆ ಅವ್ರ ಅಕ್ಕವ್ರ ಮದುವೆಗೆ ಮೋಹನ್ ಅವ್ರ ಅವ್ರ ಮನೇಲಿರ್ಬೇಕು. ದಯವಿಟ್ಟು ಎಂತೆಂಥೋ ವಿಡಿಯೋಗಳನ್ನ ಬೇಕಾಬಿಟ್ಟಿಯಾಗಿ ಶೇರ್ ಮಾಡ್ತೀರಾ, ಇಷ್ಟ ಇಲ್ಲದೆ ಇರೋ ಕಷ್ಟವಾಗಿರುವಂತ ನೋಡಕ್ಕೆ ಆಗದಿರೋಂಥ ಎಷ್ಟೋ ವಿಡಿಯೋಗಳನ್ನ ಲಕ್ಷ ಲಕ್ಷ ವ್ಯೂಸ್ ಮಾಡ್ತೀರಾ. ನಾನು ನೀವು ಕಮೆಂಟು ಹಾಕ್ಬೇಡಿ, ಲೈಕು ಕೊಡಬೇಡಿ, ದಯವಿಟ್ಟು ಈ ವಿಡಿಯೋನ ಮತ್ತೊಬ್ಬರಿಗೆ ದಯವಿಟ್ಟು ಶೇರ್ ಮಾಡಿ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ದಯವಿಟ್ಟು ನಿಮ್ಮ ಹತ್ರ ಒಂದೇ ಒಂದು ನಿಮಿಷ ಟೈಮ್ ಇದ್ರೆ ಪೂರ್ತಿ ವಿಡಿಯೋ ನೋಡಿ. ವಿಷಯ ಏನಪ್ಪ ಅಂತ ಹೇಳಿದ್ರೆ, ಇವ್ರ ಹೆಸರು ಬಂದ್ಬಿಟ್ಟು ಮೋಹನ್ ಅಂತ, ಕೆ ಆರ್ ಪೇಟೆ ಮೂಲದವರು. ಬರೀ ಇಪ್ಪತ್ತೆರಡು ವರ್ಷ, ಮಾನಸಿಕ ಅಸ್ವಸ್ಥರು. ಮನೆಯಿಂದ ಕಾಣೆಯಾಗಿ ಬರೋಬ್ಬರಿ ಒಂದು ತಿಂಗಳಾಗಿದೆ. ಎಲ್ಲೋಗಿದ್ದಾರೆ, ಏನಾಗಿದ್ದಾರೆ ಏನೂ ಗೊತ್ತಾಗ್ತಾ ಇಲ್ಲ ಪಾಪ. ಇಡೀ ಕುಟುಂಬ ಊರೂರು ಬಸ್ ಹತ್ಕೊಂಡು ಟ್ರೈನ್ ಹತ್ಕೊಂಡು ಹುಡುಕಾಟ ನಡೆಸ್ತಾ ಇದ್ದಾರೆ. ಇನ್ನೊಂದು ಬೇಜಾರಿನ ಸಂಗತಿ ಏನಪ್ಪಾ ಅಂತ ಹೇಳಿದ್ರೆ, ಇವರ ಅಕ್ಕ ಅವ್ರಿಗೆ ಇದೇ ತಿಂಗಳು ಇನ್ನು ಹದಿನೈದು ದಿವಸದಲ್ಲಿ ಮದುವೆ ಕೂಡ ಇದೆಯಂತೆ.
ಮುನ್ ಹದಿನೈದು ದಿನಕ್ಕೆ
ಸೊ ಇನ್ನು ಹದಿನೈದು ದಿವಸದಲ್ಲಿ ಮದುವೆ ಇದ್ದು ಇರೋ ಕಾರಣ ಇವರು ತಮ್ಮ ಕಳೆದೋಗಿದ್ದಾರೆ. ಸೊ ಇವರನ್ನ ಹುಡುಕಾಟದಲ್ಲಿ ಅವರು ತುಂಬಾನೇ ಬ್ಯುಸಿ ಆಗಿದ್ದಾರೆ ಪಾಪ. ಬಹಳ ಬೇಜಾರಾಗ್ತಾ ಇದೆ. ದಯವಿಟ್ಟು ಈ ಮೋಹನ್ ಅನ್ನೋರು ಎಲ್ಲಾದ್ರೂ ಕಂಡು ಬಂದ್ರೆ ದಯವಿಟ್ಟು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಮಾಹಿತಿ ಕೊಡಿ. ಇವರು ಟ್ರೈನ್ ಹತ್ಕೊಂಡು ಬೆಂಗಳೂರು ಕಡೆಗೆ ಬಂದಿದಾರಾ, ಕೇರಳಗೆ ಹೋಗಿದಾರಾ, ತಮಿಳ್ನಾಡಿಗೆ ಹೋಗಿದಾರಾ ಅನ್ನೋ ಕನ್ಫ್ಯೂಷನ್ಸ್ ಅಲ್ಲಿ ಇವರು ಇದ್ದಾರೆ. ಎಲ್ಲಾ ಕಡೆ ಇವರು ಕೂಡ ಹುಡುಕಾಟ ನಡೆಸ್ತಾ ಇದ್ದಾರೆ, ಇವರು ಕುಟುಂಬಸ್ಥರು ಕೂಡ ಹುಡುಕಾಟ ನಡೆಸ್ತಾ ಇದ್ದಾರೆ. ಸೊ ಎಷ್ಟು ದಿನಗಳಿಂದ ಹುಡುಕಾಟ ನಡೆಸ್ತಾ ಇದ್ದಾರೆ?
ಸರ್, ಹದಿನೈದು ದಿನದಿಂದ ಕಂಟಿನ್ಯೂಸ್ ಆಗಿ ಎಲ್ಲ ಕಡೆನೂ ಸರ್ಚ್ ಮಾಡ್ತಾ ಇದ್ದೀವಿ.
ಹಾ
ಆದರೆ ಒಂದು ಕ್ಲೂನು ಸಿಗ್ತಾಯಿಲ್ಲ. ಯಾವ ಕಡೆ ಎಲ್ಲಿದ್ದಾನೆ ಅಂತಲೂ ಗೊತ್ತಾಗ್ತಾ ಇಲ್ಲ.
ಹಾ
ನಾವು ಯಾವ ಕಡೆ ನಮ್ಮ ಕಡೆಯಿಂದ ಏನೇನು ಆಗ್ಬೇಕು ಎಲ್ಲ ಪ್ರಯತ್ನ ಮಾಡಿದ್ದೀವಿ. ಆದರೆ ಒಂದು ಅವ್ನು ಎಲ್ಲಿದ್ದಾನೆ ಈಗ ನಾವು ಎಲ್ಲ ಕಡೆ ಸ್ಟೇಷನ್ ಹತ್ರ ಎರ್ನಾಕುಲಂ ಅಲ್ಲಿವರೆಗೂ ಹೋಗಿದ್ದೀವಿ. ಆದರೆ ಎಲ್ಲಿ ಇದ್ದಾನೆ ಏನು ಅಂತಲೂ ಗೊತ್ತಾಗ್ತಾಯಿಲ್ಲ. ಇನ್ನು ಹದಿನೈದು ದಿನಕ್ಕೆ ಈ ವಾರದ ಅಕ್ಕಂದು ಮದುವೆ ಇದೆ. ಅದರಿಂದ ಈಗ ಮನೆ ಮದುವೆಗೂ ಒಂದು ಖುಷಿ ಇಲ್ಲ ಮನೇಲಿ. ಒಂದು ಮದುವೆ ಮಾಡಬೇಕು ಅಂತ ಆ ಥರ ಆ ಥರ ಕಷ್ಟದಲ್ಲಿದ್ದೀವಿ ನಾವೀಗ. ಏನಾದರೂ ನಿಮಗೆ ನಿಮ್ಮ ಕಣ್ಣಿಗೆ ಏನಾರು ಕಾಣಿಸಿದ್ರೆ ಈಗ ನಂಬರ್ ಈಗ ಸಹ ಯೋಗೇಶ್ ಸರ್ದು ನಂಬರ್ನಾರು ಕೊಟ್ಟಿರ್ತೀವಿ, ಯಾವುದೆಲ್ಲ ನಮ್ದಾರ ನಂಬರ್ ಕೊಟ್ಟಿರ್ತೀವಿ. ಏನಾರು ಸಿಕ್ಕಿದರೆ ಒಂದು ಸ್ವಲ್ಪ ನೀವು ನಿಮ್ಮ ಕಡೆಯಿಂದ ಒಂದು ಅನುಕೂಲ ಆಗುತ್ತೆ. ಇದು ಆದಷ್ಟು ಒಂದು ಸ್ವಲ್ಪ ಹೆಲ್ಪ್ ಮಾಡಿ.
ಸೊ ಇವ್ರ ಅಕ್ಕವ್ರಿಗೆ ಈಗ ಮದುವೆ ಇದೆ.
ಹಾಂ, ಮದುವೆ ಇದೆ ಸರ್.
ಸೊ ಅವ್ರು ಏನ್ ಹೇಳ್ತಿದ್ದಾರೆ ಸರ್?
ಅವರು ಮದುವೆಗೆ ನನಗೆ ಈಗ ಮದುವೆ ಆಗೋಕ್ಕೂ ಇಷ್ಟ ಆಗ್ತಾಯಿಲ್ಲ, ಆ ಥರ ಆಗ್ಬಿಟ್ಟಿದೆ, ನನಗೆ ಮನಸ್ಸಿಲ್ಲ ಅಂತ ಆ ಥರ ಮಾತಾಡ್ತಾ ಇದ್ದಾರೆ.
ಅಯ್ಯಯ್ಯೋ, ಅಂದ್ರೆ ಅವರು ತಮ್ಮ ಸಿಕ್ಕವ್ರಿಗೂ ಮದ್ವೆ ಕಷ್ಟ, ನನಗೆ ಮದ್ವೆ ಆಗೋದು ಮನ್ಸಿಲ್ಲ ಅಂತ ಹೇಳ್ತಿದ್ದಾರೆ.
ಈಗ ಸ್ವಂತ ತಮ್ಮ ಸರ್, ಈಗ ಅವ್ರಿಗೂ ಆ ಥರ ಆಗ್ಬಿಟ್ಟಿದೆ. ಕಷ್ಟ ಕಷ್ಟ ಆಗಿದೆ, ಮನಸ್ಸಿಲ್ಲ ಮನಸ್ಸಿಲ್ಲ ಆ ಥರ ಇದು ಮಾಡ್ತಾ ಇದ್ದಾರೆ ಅವರು.
ಛೇ, ಬಹಳ ಬೇಜಾರಾಗುತ್ತೆ ಸ್ನೇಹಿತರೆ. ಅದು ಜೊತೆಲಿ ಹುಟ್ಟಿ ಬೆಳೆದಿದ್ರೆ ಅದು ಅರ್ಥ ಆಗುತ್ತೆ ಪ್ರತಿಯೊಬ್ಬರಿಗೂ.
ಇಪ್ಪ ಇಪ್ಪತ್ತೆರಡು ವರ್ಷದಿಂದ ಜೊತೆಲಿದ್ದಾರೆ ಜೊತೆಲೇ ಇದ್ದಾರೆ.
ಇಪ್ಪತ್ತೆರಡು ವರ್ಷ ವಯಸ್ಸು, ಅಕ್ಕ ತಂಗಿ ಅಣ್ಣ ತಮ್ಮ ಫ್ಯಾಮಿಲಿ ಎಲ್ಲರೂ ಇದ್ದಾರೆ. ಬಟ್ ಮಾನಸಿಕ ಅಸ್ವಸ್ಥರಾಗಿರೋದ್ರಿಂದ ಎಲ್ಲೋಗಿದಾರೋ ಗೊತ್ತಿಲ್ಲ. ಇನ್ನು ಕೇವಲ ಹದಿನೈದು ದಿವಸದಲ್ಲಿ ಇವರ ಅಕ್ಕ ಅವ್ರದ್ದು ಮದುವೆ ಇದೆಯಂತೆ. ಆ ಮದುವೆಗೆ ಇವನು ಇವರಿದ್ರೆ ಚೆನ್ನಾಗಿರುತ್ತೆ ಅನ್ನೋದು ಅವ್ರ ಕುಟುಂಬಸ್ಥರ ಆಸೆ.
ಮನೇಲಿ ಒಂದು ಸ್ವಲ್ಪನೂ ಖುಷಿನೂ ಇಲ್ಲ, ಆ ಥರ ಆಗ್ಬಿಟ್ಟಿದೆ ಸರ್.
ಆ ಅಯ್ಯೋ, ಒಂದು ಮದುವೆ ಸಮಾರಂಭನೇ ಇಲ್ಲ ಮನೇಲಿ, ದುಃಖ ಮಡಗುಟ್ಬಿಟ್ಟಿದೆ
ಯಾವ ಒಂದು ಮದುವೆ ಮಾಡೋ ಸಮಾರಂಭ ಇಲ್ಲ ಇಲ್ಲ ಸರ್. ನಾವು ಬೆಳಿಗ್ಗೆ ನಾಲ್ಕು ಗಂಟೆ ಡೈಲಿ ಬ ಎದ್ದು ಹೋಗ್ತಾ ಇದ್ದೀವಿ. ಸಂಜೆ ನೈಟ್ ಹತ್ತು ಗಂಟೆ ಆಗ್ತಾಯಿದೆ ಮನೆಗೆ ಹೋಗೋದು. ಡೈಲಿ ನೋಡ್ತಾ ಇದ್ದೀವಿ, ಆದ್ರೆ ಒಂದು ಕ್ಲೂನು ಸಿಗ್ತಾಯಿಲ್ಲ ಎಲ್ಲಿ ಅಂತನೂ. ನಾವು
ಸ್ನೇಹಿತರೆ.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಮೋಹನ್ ಅವರು ಆದಷ್ಟು ಬೇಗ ಸಿಕ್ಕಿದ್ರೆ ಇಡೀ ಕುಟುಂಬಕ್ಕೆ ಒಳ್ಳೇದಾಗತ್ತೆ, ಇಡೀ ಕುಟುಂಬ ಖುಷಿ ಪಡುತ್ತೆ. ಇವತ್ತು ಇನ್ನೇನು ಕೆಲವೇ ದಿನಗಳಲ್ಲಿ ಅವರ ಅಕ್ಕವರದ್ದು ಮದುವೆ ಕೂಡ ಇದೆ. ನಾನು ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ತೀನಿ, ಇಡೀ ಕರ್ನಾಟಕದ ಜನ ಈ ವಿಡಿಯೋ ಶೇರ್ ಮಾಡಿದ್ರೆ ಅವ್ರ ಅಕ್ಕವ್ರ ಮದುವೆಗೆ ಮೋಹನ್ ಅವರು ಅವ್ರ ಮನೇಲಿರ್ಬೇಕು. ದಯವಿಟ್ಟು ಎಂತೆಂಥೋ ವಿಡಿಯೋಗಳನ್ನ ಬೇಕಾಬಿಟ್ಟಿಯಾಗಿ ಶೇರ್ ಮಾಡ್ತೀರಾ, ಇಷ್ಟ ಇಲ್ಲದೆ ಇರೋ ಕಷ್ಟವಾಗಿರುವಂತ ನೋಡಕ್ಕೆ ಆಗದಿರೋಂಥ ಎಷ್ಟೋ ವಿಡಿಯೋಗಳನ್ನ ಲಕ್ಷ ಲಕ್ಷ ವ್ಯೂಸ್ ಮಾಡ್ತೀರಾ. ನಾನು ನೀವು ಕಮೆಂಟು ಹಾಕ್ಬೇಡಿ, ಲೈಕು ಕೊಡಬೇಡಿ, ದಯವಿಟ್ಟು ಈ ವಿಡಿಯೋನ ಮತ್ತೊಬ್ಬರಿಗೆ ದಯವಿಟ್ಟು ಶೇರ್ ಮಾಡಿ. ಕಾರಣ ಏನಂತ ಹೇಳಿದ್ರೆ, ಎಲ್ಲಾದ್ರೂ ರಸ್ತೆಯಲ್ಲಿ ಮಲಗಿರ್ಬೋದು, ಅನಾಥವಾಗಿ ತಿರುಗ್ತಿರ್ಬೋದು, ಅಥವಾ ಯಾವ್ದಾದ್ರು ಆಶ್ರಮದವ್ರು ಕರ್ಕೊಂಡೋಗಿರ್ಬೋದು, ಯಾವ್ದು ಮಾಹಿತಿ ಇಲ್ಲ. ಸೊ ಈ ವಿಡಿಯೋ ಶೇರ್ ಆದ್ರೆ ಆದಷ್ಟು ಬೇಗ ಮೋಹನ್ ಅವ್ರು ಸಿಗ್ತಾರೆ. ಇನ್ನು ಹದಿನೈದು ದಿನಗಳಲ್ಲಿ ಅವರ ಅಕ್ಕವ್ರ ಮದುವೆ ಇದೆ. ಖಂಡಿತ ನೀವು ಮನ್ಸು ಮಾಡಿದ್ರೆ ಒಂದು ಕುಟುಂಬದ ಖುಷಿಗೆ ನೀವು ಕಾರಣರಾಗ್ಬೋದು. ಅವರು ನಿಜವಾಗ್ಲೂ ಖುಷಿ ಖುಷಿಯಾಗಿ ಮದುವೆ ಆಗ್ಬೇಕು, ಅವ್ರ ಇಡೀ ಕುಟುಂಬ ಖುಷಿಯಾಗಿರ್ಬೇಕು ಅಂತ ಹೇಳಿದ್ರೆ ಇವ್ರು ಸಿಗ್ಬೇಕು ಅಂತ ನಾನು ಕೂಡ ಭಾವಿಸ್ತೀನಿ. ಸೊ ಆದಷ್ಟು ಬೇಗ ಈ ವಿಡಿಯೋ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಕೆ ಆರ್ ಪೇಟೆ ಮೂಲದವರಾಗಿರ್ಬೋದು ಅಥವಾ ಕರ್ನಾಟಕದ ಯಾವುದೇ ಮೂಲೆಯಲ್ಲಾಗಿರ್ಬೋದು, ಈ ವ್ಯಕ್ತಿ ಬಗ್ಗೆ ಏನಾದ್ರೂ ಸುಳಿವು ಸಿಕ್ತಲ್ಲಿ ಅಥವಾ ಮಾಹಿತಿ ಇದ್ದಲ್ಲಿ ಜನಸ್ನೇಹಿ ಆಶ್ರಮಕ್ಕೆ ಭೇಟಿ ಕೊಡಿ ಅಥವಾ ಜನಸ್ನೇಹಿ ಆಶ್ರಮಕ್ಕೆ ಕಾಲ್ ಮಾಡಿ ತಿಳಿಸಿ. ಎಲ್ರಿಗೂ ಒಳ್ಳೇದಾಗ್ಲಿ, ಶನೇಶ್ವರ ಒಳ್ಳೇದ್ ಮಾಡ್ಲಿ. ಧನ್ಯವಾದ, ನಮಸ್ಕಾರ. ಅವರ ಅಕ್ಕವ್ರದ್ದು ಮದುವೆ ಕೂಡ ಇದೆ. ನಾನು ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ತೀನಿ, ಇಡೀ ಕರ್ನಾಟಕದ ಜನ ಈ ವಿಡಿಯೋ ಶೇರ್ ಮಾಡಿದ್ರೆ ಅವ್ರ ಅಕ್ಕವ್ರ ಮದುವೆಗೆ ಮೋಹನ್ ಅವ್ರ ಅವ್ರ ಮನೇಲಿರ್ಬೇಕು. ದಯವಿಟ್ಟು ಎಂತೆಂಥೋ ವಿಡಿಯೋಗಳನ್ನ ಬೇಕಾಬಿಟ್ಟಿಯಾಗಿ ಶೇರ್ ಮಾಡ್ತೀರಾ, ಇಷ್ಟ ಇಲ್ಲದೆ ಇರೋ ಕಷ್ಟವಾಗಿರುವಂತ ನೋಡಕ್ಕೆ ಆಗದಿರೋಂಥ ಎಷ್ಟೋ ವಿಡಿಯೋಗಳನ್ನ ಲಕ್ಷ ಲಕ್ಷ ವ್ಯೂಸ್ ಮಾಡ್ತೀರಾ. ನಾನು ನೀವು ಕಮೆಂಟು ಹಾಕ್ಬೇಡಿ, ಲೈಕು ಕೊಡಬೇಡಿ, ದಯವಿಟ್ಟು ಈ ವಿಡಿಯೋನ ಮತ್ತೊಬ್ಬರಿಗೆ ದಯವಿಟ್ಟು ಶೇರ್ ಮಾಡಿ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ದಯವಿಟ್ಟು ನಿಮ್ಮ ಹತ್ರ ಒಂದೇ ಒಂದು ನಿಮಿಷ ಟೈಮ್ ಇದ್ರೆ ಪೂರ್ತಿ ವಿಡಿಯೋ ನೋಡಿ. ವಿಷಯ ಏನಪ್ಪ ಅಂತ ಹೇಳಿದ್ರೆ, ಇವ್ರ ಹೆಸರು ಬಂದ್ಬಿಟ್ಟು ಮೋಹನ್ ಅಂತ, ಕೆ ಆರ್ ಪೇಟೆ ಮೂಲದವರು. ಬರೀ ಇಪ್ಪತ್ತೆರಡು ವರ್ಷ, ಮಾನಸಿಕ ಅಸ್ವಸ್ಥರು. ಮನೆಯಿಂದ ಕಾಣೆಯಾಗಿ ಬರೋಬ್ಬರಿ ಒಂದು ತಿಂಗಳಾಗಿದೆ. ಎಲ್ಲೋಗಿದ್ದಾರೆ, ಏನಾಗಿದ್ದಾರೆ ಏನೂ ಗೊತ್ತಾಗ್ತಾ ಇಲ್ಲ ಪಾಪ. ಇಡೀ ಕುಟುಂಬ ಊರೂರು ಬಸ್ ಹತ್ಕೊಂಡು ಟ್ರೈನ್ ಹತ್ಕೊಂಡು ಹುಡುಕಾಟ ನಡೆಸ್ತಾ ಇದ್ದಾರೆ. ಇನ್ನೊಂದು ಬೇಜಾರಿನ ಸಂಗತಿ ಏನಪ್ಪಾ ಅಂತ ಹೇಳಿದ್ರೆ, ಇವರ ಅಕ್ಕ ಅವ್ರಿಗೆ ಇದೇ ತಿಂಗಳು ಇನ್ನು ಹದಿನೈದು ದಿವಸದಲ್ಲಿ ಮದುವೆ ಕೂಡ ಇದೆಯಂತೆ. ಸೊ ಇನ್ನು ಹದಿನೈದು ದಿವಸದಲ್ಲಿ ಮದುವೆ ಇದ್ದು ಇರೋ ಕಾರಣ ಇವರು ತಮ್ಮ ಕಳೆದೋಗಿದ್ದಾರೆ. ಸೊ ಇವರನ್ನ ಹುಡುಕಾಟದಲ್ಲಿ ಅವರು ತುಂಬಾನೇ ಬ್ಯುಸಿ ಆಗಿದ್ದಾರೆ ಪಾಪ. ಬಹಳ ಬೇಜಾರಾಗ್ತಾ ಇದೆ. ದಯವಿಟ್ಟು ಈ ಮೋಹನ್ ಅನ್ನೋರು ಎಲ್ಲಾದ್ರೂ ಕಂಡು ಬಂದ್ರೆ ದಯವಿಟ್ಟು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಮಾಹಿತಿ ಕೊಡಿ. ಇವರು ಟ್ರೈನ್ ಹತ್ಕೊಂಡು ಬೆಂಗಳೂರು ಕಡೆಗೆ ಬಂದಿದಾರಾ, ಕೇರಳಗೆ ಹೋಗಿದಾರಾ, ತಮಿಳ್ನಾಡಿಗೆ ಹೋಗಿದಾರಾ ಅನ್ನೋ ಕನ್ಫ್ಯೂಷನ್ಸ್ ಅಲ್ಲಿ ಇವರು ಇದ್ದಾರೆ. ಎಲ್ಲಾ ಕಡೆ ಇವರು ಕೂಡ ಹುಡುಕಾಟ ನಡೆಸ್ತಾ ಇದ್ದಾರೆ, ಇವರು ಕುಟುಂಬಸ್ಥರು ಕೂಡ ಹುಡುಕಾಟ ನಡೆಸ್ತಾ ಇದ್ದಾರೆ. ಸೊ ಎಷ್ಟು ದಿನಗಳಿಂದ ಹುಡುಕಾಟ ನಡೆಸ್ತಾ ಇದ್ದಾರೆ
ಸರ್? ಹದಿನೈದು ದಿನದಿಂದ ಕಂಟಿನ್ಯೂಸ್ ಆಗಿ ಎಲ್ಲಾ ಕಡೆನೂ ಸರ್ಚ್ ಮಾಡ್ತಾ ಇದ್ದೀವಿ, ಆದ್ರೆ ಒಂದು ಕ್ಲೂನು ಸಿಗ್ತಾ ಇಲ್ಲ. ಯಾವ ಕಡೆ ಎಲ್ಲಿದ್ದಾನೆ ಅಂತಲೂ ಗೊತ್ತಾಗ್ತಾ ಇಲ್ಲ.
ನಾವು ಯಾವ ಕಡೆ ನಮ್ಮ ಕಡೆಯಿಂದ ಏನೇನು ಆಗ್ಬೇಕು ಎಲ್ಲ ಪ್ರಯತ್ನ ಮಾಡಿದ್ದೀವಿ. ಆದರೆ ಒಂದು ಅವ್ನು ಎಲ್ಲಿದ್ದಾನೆ ಈಗ ನಾವು ಎಲ್ಲ ಕಡೆ ಸ್ಟೇಷನ್ ಹತ್ರ ಎರ್ನಾಕುಲಂ ಅಲ್ಲಿವರೆಗೂ ಹೋಗಿದ್ದೀವಿ. ಆದರೆ ಎಲ್ಲಿ ಇದ್ದಾನೆ ಏನು ಅಂತಲೂ ಗೊತ್ತಾಗ್ತಾಯಿಲ್ಲ. ಇನ್ನು ಹದಿನೈದು ದಿನಕ್ಕೆ ಇವರದ ಅಕ್ಕಂದು ಮದುವೆ ಇದೆ. ಅದರಿಂದ ಈಗ ಮನೆ ಮದುವೆಗೂ ಒಂದು ಖುಷಿ ಇಲ್ಲ ಮನೇಲಿ, ಒಂದು ಮದುವೆ ಮಾಡಬೇಕು ಅಂತ ಆ ಥರ ಆ ಥರ ಕಷ್ಟದಲ್ಲಿದ್ದೀವಿ ನಾವೀಗ. ಏನಾದರೂ ನಿಮಗೆ ನಿಮ್ಮ ಕಣ್ಣಿಗೆ ಏನಾರು ಕಾಣಿಸಿದ್ರೆ ಈಗ ನಂಬರ್ ಈಗ ಸಹ ಯೋಗೇಶ್ ಸರ್ದು ನಂಬರ್ನಾರು ಕೊಟ್ಟಿರ್ತೀವಿ, ಯಾವುದೆಲ್ಲ ನಮ್ದಾರ ನಂಬರ್ ಕೊಟ್ಟಿರ್ತೀವಿ. ಏನಾರು ಸಿಕ್ಕಿದರೆ ಒಂದು ಸ್ವಲ್ಪ ನೀವು ನಿಮ್ಮ ಕಡೆಯಿಂದ ಒಂದು ಅನುಕೂಲ ಆಗುತ್ತೆ. ಇದು ಆದಷ್ಟು ಒಂದು ಸ್ವಲ್ಪ ಹೆಲ್ಪ್ ಮಾಡಿ.
ಸೊ ಇವ್ರ ಅಕ್ಕವ್ರಿಗೆ ಈಗ ಮದುವೆ ಇದೆ.
ಹಾಂ, ಮದುವೆ ಇದೆ.
ಸೊ ಅವ್ರು ಏನು ಹೇಳ್ತಿದ್ದಾರೆ ಸರ್?
ಅವರು ಮದುವೆಗೆ ನನಗೆ ಈಗ ಮದುವೆ ಆಗೋಕ್ಕೂ ಇಷ್ಟ ಆಗ್ತಾಯಿಲ್ಲ, ಆ ಥರ ಆಗ್ಬಿಟ್ಟಿದೆ, ನನಗೆ ಮನಸ್ಸಿಲ್ಲ ಅಂತ ಆ ಥರ ಮಾತಾಡ್ತಾ ಇದ್ದಾರೆ.
ಅಯ್ಯಯ್ಯೋ, ಅಂದರೆ ಅವರು ತಮ್ಮ ಸಿಕ್ಕವ್ರಿಗೂ ಮದುವೆ ಕಷ್ಟ, ನನಗೆ ಮದುವೆ ಆಗೋದು ಮನ್ಸಿಲ್ಲ ಅಂತ ಹೇಳ್ತಿದ್ದಾರೆ.
ಈಗ ಸ್ವಂತ ತಮ್ಮ ಸರ್, ಈಗ ಅವ್ರಿಗೂ ಆ ಥರ ಆಗ್ಬಿಟ್ಟಿದೆ. ಕಷ್ಟ ಕಷ್ಟ ಆಗಿದೆ, ಮನ್ಸಿಲ್ಲ ಮನಸ್ಸಿಲ್ಲ ಆ ಥರ ಇದು ಮಾಡ್ತಾಯಿದ್ದಾರೆ ಅವರು.
ಛೇ, ಭಾಳ ಬೇಜಾರಾಗುತ್ತೆ ಸ್ನೇಹಿತರೆ. ಅದು ಜೊತೆಲಿ ಹುಟ್ಟಿ ಬೆಳೆದಿದ್ರೆ ಅದು ಅರ್ಥ ಆಗುತ್ತೆ ಪ್ರತಿಯೊಬ್ಬರಿಗೂ.
ಇಪ್ಪ ಇಪ್ಪತ್ತೆರಡು ವರ್ಷದಿಂದ ಜೊತೆಲಿದ್ದಾರೆ ಜೊತೆಲೇ ಇದ್ದಾರೆ.
ಇಪ್ಪತ್ತೆರಡು ವರ್ಷ ವಯಸ್ಸು, ಅಕ್ಕ ತಂಗಿ ಅಣ್ಣ ತಮ್ಮ ಫ್ಯಾಮಿಲಿ ಎಲ್ಲರೂ ಇದ್ದಾರೆ. ಬಟ್ ಮಾನಸಿಕ ಅಸ್ವಸ್ಥರಾಗಿರೋದ್ರಿಂದ ಎಲ್ಲೋಗಿದಾರೋ ಗೊತ್ತಿಲ್ಲ. ಇನ್ನು ಕೇವಲ ಹದಿನೈದು ದಿವಸದಲ್ಲಿ ಇವರ ಅಕ್ಕವ್ರದ್ದು ಮದುವೆ ಇದೆಯಂತೆ. ಆ ಮದುವೆಗೆ ಇವನು ಇವರಿದ್ರೆ ಚೆನ್ನಾಗಿರುತ್ತೆ ಅನ್ನೋದು ಅವ್ರ ಕುಟುಂಬಸ್ಥರ ಆಸೆ.
ಮನೇಲಿ ಒಂದು ಸ್ವಲ್ಪನೂ ಖುಷಿನೂ ಇಲ್ಲ, ಆ ಥರ ಆಗ್ಬಿಟ್ಟಿದೆ ಸರ್.
ಆ ಅಯ್ಯೋ, ಒಂದು ಮದುವೆ ಸಮಾರಂಭನೇ ಮ ಇಲ್ಲ ಮನೇಲಿ, ದುಃಖ ಮಡಗುಟ್ಬಿಟ್ಟಿದೆ.
ಯಾ ಒಂದು ಮದುವೆ ಮಾಡೋ ಸಮಾರಂಭ ಇಲ್ಲ ಇಲ್ಲ ಸರ್. ನಾವು ಬೆಳಿಗ್ಗೆ ನಾಲ್ಕು ಗಂಟೆ ಡೈಲಿ ಬ ಎದ್ದು ಹೋಗ್ತಾ ಇದ್ದೀವಿ, ಸಂಜೆ ನೈಟ್ ಹತ್ತು ಗಂಟೆ ಆಗ್ತಾಯಿದೆ ಮನೆಗೆ ಹೋಗೋದು. ಡೈಲಿ ನೋಡ್ತಾ ಇದ್ದೀವಿ, ಆದ್ರೆ ಒಂದು ಕ್ಲೂನು ಸಿಗ್ತಾಯಿಲ್ಲ ಎಲ್ಲಿ ಅಂತನೂ ನಾವು.
ಸ್ನೇಹಿತರೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಮೋಹನ್ ಅವರು ಆದಷ್ಟು ಬೇಗ ಸಿಕ್ಕಿದ್ರೆ ಇಡೀ ಕುಟುಂಬಕ್ಕೆ ಒಳ್ಳೇದಾಗತ್ತೆ, ಇಡೀ ಕುಟುಂಬ ಖುಷಿ ಪಡುತ್ತೆ. ಇವತ್ತು ಇನ್ನೇನು ಕೆಲವೇ ದಿನಗಳಲ್ಲಿ ಅವರ ಅಕ್ಕವ್ರದ್ದು ಮದುವೆ ಕೂಡ ಇದೆ. ನಾನು ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ತೀನಿ, ಇಡೀ ಕರ್ನಾಟಕದ ಜನ ಈ ವಿಡಿಯೋ ಶೇರ್ ಮಾಡಿದ್ರೆ ಅವ್ರ ಅಕ್ಕವ್ರ ಮದುವೆಗೆ ಮೋಹನ್ ಅವರು ಅವ್ರ ಮನೇಲಿರ್ಬೇಕು. ದಯವಿಟ್ಟು ಎಂತೆಂಥೋ ವಿಡಿಯೋಗಳನ್ನ ಬೇಕಾಬಿಟ್ಟಿಯಾಗಿ ಶೇರ್ ಮಾಡ್ತೀರಾ, ಇಷ್ಟ ಇಲ್ಲದೆ ಇರೋ ಕಷ್ಟವಾಗಿರುವಂತ ನೋಡಕ್ಕೆ ಆಗದಿರೋಂಥ ಎಷ್ಟೋ ವಿಡಿಯೋಗಳನ್ನ ಲಕ್ಷ ಲಕ್ಷ ವ್ಯೂಸ್ ಮಾಡ್ತೀರಾ. ನಾನು ನೀವು ಕಮೆಂಟು ಹಾಕ್ಬೇಡಿ, ಲೈಕು ಕೊಡಬೇಡಿ, ದಯವಿಟ್ಟು ಈ ವಿಡಿಯೋನ ಮತ್ತೊಬ್ಬರಿಗೆ ದಯವಿಟ್ಟು ಶೇರ್ ಮಾಡಿ. ಕಾರಣ ಏನಂತ ಹೇಳಿದ್ರೆ, ಎಲ್ಲಾದ್ರೂ ರಸ್ತೆಯಲ್ಲಿ ಮಲಗಿರ್ಬೋದು, ಅನಾಥವಾಗಿ ತಿರುಗ್ತಿರ್ಬೋದು, ಅಥವಾ ಯಾವ್ದಾದ್ರು ಆಶ್ರಮದವ್ರು ಕರ್ಕೊಂಡೋಗಿರ್ಬೋದು, ಯಾವ್ದು ಮಾಹಿತಿ ಇಲ್ಲ. ಸೊ ಈ ವಿಡಿಯೋ ಶೇರ್ ಆದ್ರೆ ಆದಷ್ಟು ಬೇಗ ಮೋಹನ್ ಅವ್ರು ಸಿಗ್ತಾರೆ. ಇನ್ನು ಹದಿನೈದು ದಿನಗಳಲ್ಲಿ ಅವರ ಅಕ್ಕವ್ರ ಮದುವೆ ಇದೆ. ಖಂಡಿತ ನೀವು ಮನ್ಸು ಮಾಡಿದ್ರೆ ಒಂದು ಕುಟುಂಬದ ಖುಷಿಗೆ ನೀವು ಕಾರಣರಾಗ್ಬೋದು. ಅವರು ನಿಜವಾಗ್ಲೂ ಖುಷಿ ಖುಷಿಯಾಗಿ ಮದುವೆ ಆಗ್ಬೇಕು, ಅವ್ರ ಇಡೀ ಕುಟುಂಬ ಖುಷಿಯಾಗಿರ್ಬೇಕು ಅಂತ ಹೇಳಿದ್ರೆ ಇವ್ರು ಸಿಗ್ಬೇಕು ಅಂತ ನಾನು ಕೂಡ ಭಾವಿಸ್ತೀನಿ. ಸೊ ಆದಷ್ಟು ಬೇಗ ಈ ವಿಡಿಯೋ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಕೆ ಆರ್ ಪೇಟೆ ಮೂಲದವರಾಗಿರ್ಬೋದು ಅಥವಾ ಕರ್ನಾಟಕದ ಯಾವುದೇ ಮೂಲೆಯಲ್ಲಾಗಿರ್ಬೋದು, ಈ ವ್ಯಕ್ತಿ ಬಗ್ಗೆ ಏನಾದ್ರೂ ಸುಳಿವು ಸಿಕ್ತಲ್ಲಿ ಅಥವಾ ಮಾಹಿತಿ ಇದ್ದಲ್ಲಿ ಜನಸ್ನೇಹಿ ಆಶ್ರಮಕ್ಕೆ ಭೇಟಿ ಕೊಡಿ ಅಥವಾ ಜನಸ್ನೇಹಿ ಆಶ್ರಮಕ್ಕೆ ಕಾಲ್ ಮಾಡಿ ತಿಳಿಸಿ. ಎಲ್ರಿಗೂ ಒಳ್ಳೇದಾಗ್ಲಿ, ಶನೇಶ್ವರ ಒಳ್ಳೇದ್ ಮಾಡ್ಲಿ. ಧನ್ಯವಾದ, ನಮಸ್ಕಾರ.